ಪಿಜಿಗಳಿಗೆ ದೊಡ್ಡ ಕಂಟಕ, ಬಿಬಿಎಂಪಿ ಹೊಸ ನಿಯಮಗಳಿಂದ ಮುಚ್ಚುವ ಹಂತಕ್ಕೆ ಬಂದ ಪೇಯಿಂಗ್ ಗೆಸ್ಟ್ಗಳು. ಬೆಂಗಳೂರಿನ ಪಿಜಿಗಳಿಗೆ ದೊಡ್ಡ ಕಂಟಕ ಬಂದೊದಗಿದೆ. ಅಂದರೆ ಇತ್ತೀಚಿನ ಬಿಬಿಎಂಪಿ ನಿಯಮಗಳು ಮತ್ತು ಬಿಲ್ ಹೆಚ್ಚಳದ ಪರಿಣಾಮದಿಂದ ಬೆಂಗಳೂರಿನ ಪಿಜಿಗಳು ಗಾಢವಾದ ಬಿಕ್ಕಟ್ಟಿಗೆ ಈಗ ಸಿಲುಕಿದೆ. ಐದು ವರ್ಷಗಳ ಹಿಂದೆ ಬಂದಂತಹ ಮಹಾಮಾರಿ ಕೊರೋನಾದಿಂದ ಬೆಂಗಳೂರಿನ ಪಿಜಿ ಮಾಲೀಕರು ಕೂಡ ಸಂಕಷ್ಟಕ್ಕೆ ಒಳಗಾಗಿದ್ರು. ಕೊರೋನಾ ಬಿಕ್ಕಟ್ಟು ಮುಗಿದ ನಂತರ ಇತ್ತೀಚೆಗೆ ಅವರು ಚೇತರಿಸಿಕೊಳ್ತಾ ಬಂದ್ರು. ಆದರೆ ಈಗ ಮತ್ತೆ ಸಂಕಷ್ಟ ಎದುರಿಸುವಂತಹ ಪರಿಸ್ಥಿತಿ ಬಂದಿದೆ. ಬೆಂಗಳೂರಿನ ಪಿಜಿಗಳು ಕ್ಲಾಸ್ ಡಿ ಅಂತ ಸತ್ಯ. ಆದರೆ ಈಗಲೂ ಕೂಡ ಬಹುತೇಕ ಪಿಜಿ ಮಾಲೀಕರು ಶೇಕಡ ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ ಅಂತ ತಿಳಿದು ಬಂದಿದೆ. ಹಲವಾರು ಪ್ರದೇಶಗಳಲ್ಲಿ ಕನಿಷ್ಠ ಎರಡು ಪಿಜಿಗಳು ಮುಚ್ಚಿರುವಂಥದ್ದು ಗಮನಾರ್ಹವಾಗಿದೆ. ವಿಶೇಷವಾಗಿ IT ವಲಯದ ಬಳಿ ಇರುವಂತಹ ಮಾರತಹಳ್ಳಿ, ಸರ್ಜಾಪುರ ಮತ್ತು ಸುತ್ತಲೂ ಹೆಚ್ಚು ಸಂಖ್ಯೆಯ ಪಿಜಿಗಳು ಹತ್ತಿಕೊಳ್ತಾ ಇದೆ. ಬಿಬಿಎಂಪಿ ಇತ್ತೀಚೆಗೆ ಕಟ್ಟುನಿಟ್ಟಾದ ನಿಯಮಗಳನ್ನು ಪರಿಚಯ ಮಾಡಿದೆ. ವಿಶೇಷವಾಗಿ ನಲವತ್ತು ಅಡಿಗಿಂತ ಕಡಿಮೆ ಅಗಲದ ರಸ್ತೆಗಳ ಬಳಿ ಪಿಜಿ ವ್ಯವಸ್ಥೆ ನಡೆಸಬಾರದು ಅಂತ ನಿಯಮ ಅನೇಕ ಪಿಜಿಗಳ ಭವಿಷ್ಯವನ್ನ ಸಂಕುಚಿತಗೊಳಿಸಿದೆ. ಮಹದೇವಪುರ ಪ್ರದೇಶದಲ್ಲಿ ಬಿಬಿಎಂಪಿ ಅನೇಕ ಪಿಜಿಗಳನ್ನ ಸೀಲ್ ಮಾಡಿದ್ದು, ಅವುಗಳಲ್ಲಿ ಹಲವು ಸರಿಯಾದ ವ್ಯಾಪಾರ ಪರವಾನಗಿ ಇಲ್ಲದ ಕಾರಣವಷ್ಟೇ ಅಲ್ಲ, ನಿರ್ವಹಣಾ ಮಾನದಂಡಗಳನ್ನು ಕೂಡ ಪೂರೈಸದೇ ಇದ್ವು. ಹೆಚ್ಚಿನ ನಿಯಮಾವಳಿ ಮತ್ತು ಭದ್ರತೆಯನ್ನು ಹೆಚ್ಚಿಸುವ ತಜ್ಞತೆಯಿಂದಾಗಿ ಬಿಬಿಎಂಪಿ ಮತ್ತು ಪೊಲೀಸರ ಸಹಕಾರದಲ್ಲಿ ಅನೇಕ ಅಕ್ರಮ ಪಿಜಿಗಳನ್ನು ತೆರವುಗೊಳಿಸಲಾಗಿದೆ. ಯಾಕಂದ್ರೆ ಕಳೆದ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಗರದ ಪಿಜಿ ಒಂದರಲ್ಲಿ ಸಂಭವಿಸಿದಂತಹ ಕೊಲೆ ಪ್ರಕರಣ ಬೃಹತ್ ಅವ್ಯವಸ್ಥೆ ಮತ್ತು ಭದ್ರತಾ ಸಮಸ್ಯೆಗಳ ಬಗ್ಗೆ ಗಂಭೀರ ಕಾಳಜಿಯನ್ನ ಎದ್ದುಕೊಂಡಿದೆ. ಸಾಂಕ್ರಾಮಿಕದಿಂದಾಗಿ ಗಟ್ಟಿಯಾಗಿ ಹಿಮ್ಮುಖವಾಗಿದ್ದ ಬೆಂಗಳೂರಿನ ಪೇಯಿಂಗ್ ಗೆಸ್ಟ್ ವಸತಿ ವ್ಯವಸ್ಥೆಗಳು ಇತ್ತೀಚಿನ ಬಿಬಿಎಂಪಿ ನಿಯಮಗಳಿಗಿಂತ ಹೆಚ್ಚಿದ ವಿದ್ಯುತ್ ಮತ್ತು ನೀರು ಬಿಲ್ಗಳ ಕಾರಣ ಮತ್ತೊಮ್ಮೆ ಸಂಕಷ್ಟಕ್ಕೆ ಸಿಲುಕಿದೆ. ನೂತನ ನಿಯಮಗಳ ಅನುಷ್ಠಾನ ಹಾಗೆ ಭದ್ರತೆಯನ್ನು ಹೆಚ್ಚಿಸುವ ಕ್ರಮಗಳು ಅಕ್ರಮ ಪಿಜಿಗಳನ್ನು ಕಡಿಮೆ ಮಾಡಿದ್ರೂ ಕೂಡ ಹೂಡಿಕೆದಾರರ ಮೇಲಿನ ಒತ್ತಡವನ್ನು ಹೆಚ್ಚು ಮಾಡಿದೆ. ಬಿಬಿಎಂಪಿಯಿಂದ ನಿಯಮವನ್ನ ಸಡಿಲಿಸುವ ನಿರೀಕ್ಷೆಯ ನಡುವೆ ಪಿಜಿ ಮಾಲೀಕರು ಮತ್ತು ಸಂಘಟನೆಗಳು ತಮ್ಮ ಹಕ್ಕುಗಳಿಗಾಗಿ ಹೋರಾಟವನ್ನು ನಡೆಸ್ತಾ ಇದೆ. ನಗರದಲ್ಲಿ ಕೈಗೆಟುಕುವಂತಹ ಬಾಡಿಗೆ ವಸತಿಯನ್ನು ನೀಡುವ ಈ ಪಿಜಿ ವ್ಯವಸ್ಥೆಯು ಭವಿಷ್ಯವನ್ನ ಸುಸ್ಥಿರವಾಗಿಸಲು ಸರ್ಕಾರ ಮತ್ತು ಸಂಬಂಧಿತ ಆಯೋಗಗಳ ತ್ವರಿತ ಕ್ರಮಕ್ಕೆ ಅಗತ್ಯವಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.